ಗಂ ಗಣಪತಯೇ ನಮಃ. ಓ ಬ್ರಹ್ಮದೇವ, ಇಷ್ಟು ದೊಡ್ಡವನಾಗಿದ್ದು ಸಣ್ಣದ ಸಣ್ಣತನದಿಂದ ಗರ್ವಿಸ್ತಕ್ಕಂಥದ್ದು ಸರೀನಾ? ನೀನು ಗರ್ವಪಟ್ಟಿದ್ದರಿಂದಲೇ ವಿಘ್ನಗಳು ನಿನ್ನನ್ನು ಪೀಡಿಸ್ತಾ ಇವೆ. ನನ್ನ ಏಕಾಕ್ಷರ ಮಂತ್ರವನ್ನು ಜಪಿಸು, ನಿನ್ನ ಚಿಂತೆಗಳೆಲ್ಲವೂ ದೂರವಾಗುತ್ತವೆ. ಆಗ ನಿನಗೆ ಸೃಷ್ಟಿ ಮಾಡುವ ಶಕ್ತಿಯನ್ನು ನಾನು ಅನುಗ್ರಹಿಸ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿಂದ ಅಲ್ಲಿಗೆ ಗೊತ್ತಾಗಲೇ ಇಲ್ಲ, ಏನಾದರೂ ಅಂತ ಗೊತ್ತಾಗಲಿಲ್ಲ. ಅಲ್ಲಿಗೆ ಅಲ್ಲಿಗೆ ಮಾಯ ಆಗಿಬಿಡ್ತು. ಬ್ರಹ್ಮದೇವ ಧ್ಯಾನದಿಂದ ಎಚ್ಚರಗೊಂಡು ಒಂಟಿ ಕಾಲಿನಲ್ಲಿ ನಿಂತು ಸಾವಿರ ವರ್ಷಗಳ ಕಾಲ ಘೋರವಾದ ತಪಸ್ಸು ಮಾಡ್ತಾ ಇದ್ದಾನೆ. ಆಗ ಗಣಪತಿ ಪ್ರಸನ್ನನಾಗಿ ಸಾಕ್ಷಾತ್ಕರಿಸಿ ಏನು ವರಬೇಕು ಕೋರಿಕೋ ಅಂತ ಹೇಳ್ತಾನೆ. ಆಗ ಯದಿ ಪ್ರಸನ್ನೋ ದೇವೇಶ ವಿಘ್ನೇಶ ಕರುಣಾಕರ, ಯದಿ ಪ್ರಸನ್ನೋ ದೇವೇಶ ವಿಘ್ನೇಶ ಕರುಣಾಕರ, ತವ ಭಕ್ತಿಂ ದೃಢಾಂ ದೇಹಿ, ತವ ಭಕ್ತಿಂ ದೃಢಾಂ ದೇಹಿ, ಯಯಾ ದುಃಖಂ ನ ಸಂಸ್ಪೃಶೇತ್. ಇದಾನೀಂ ದೇಹಿ ಸಾಮರ್ಥ್ಯಂ, ಇದಾನೀಂ ದೇಹಿ ಸಾಮರ್ಥ್ಯಂ, ನಾನಾ ನಿರ್ಮಾಣನೇ ಮಮ, ನಾನಾ ನಿರ್ಮಾಣನೇ ಮಮ, ವಿಘ್ನಾನಿ ಚ ವಿಘ್ನಾನಿ ಚ ಶಮಂ ಯಾಂತು, ವಿಘ್ನಾನಿ ಚ ಶಮಂ ಯಾಂತು, ಯದಿ ತುಷ್ಟೋಸಿ ಮೇ ಪ್ರಭು, ಯದಿ ತುಷ್ಟೋಸಿ ಮೇ ಪ್ರಭು. ಸ್ಮೃತಮಾತ್ರಕ ಸದಾ ಮೇ ತ್ವಂ ಸರ್ವಂ ಕಾರ್ಯಂ ಸಮಾಪಯ, ಸರ್ವಂ ಕಾರ್ಯಂ ಸಮಾಪಯ, ಅಂತೆ ಮುಕ್ತಿಂ ಸ್ಥಿರಾಂ ದೇಹಿ, ಅಂತೆ ಮುಕ್ತಿಂ ಸ್ಥಿರಾಂ ದೇಹಿ, ಜ್ಞಾನಾಂಚ ವಿಮಲಂ ಮಮ, ಜ್ಞಾನಂ ಚ ವಿಮಲಂ ಮಮ, ಜ್ಞಾನಂ ಚ ವಿಮಲಂ ಮಮ. ಆ ಓ ದೇವ, ನೀನು ನನಗೆ ಪ್ರಸನ್ನನಾಗಿದ್ದರೆ ಯಾವಾಗಲೂ ನಿನ್ನ ಪಾದ ಪದ್ಮಗಳನ್ನು ಮರೆಯದೆ ಇರುವಂತಹ ಅಚಂಚಲವಾದ ಭಕ್ತಿಯನ್ನು ಪ್ರಸಾದಿಸು ಸ್ವಾಮಿ. ನನಗೆ ಸೃಷ್ಟಿ ರಚನಾಶಕ್ತಿಯನ್ನು, ನಿರ್ಮಾಣ ಸಾಮರ್ಥ್ಯವನ್ನು ಅನುಗ್ರಹಿಸು ಸ್ವಾಮಿ. ನಿನ್ನ ದಯೆಯಿಂದ ಸಕಲ ವಿಘ್ನ ಬಾಧೆಗಳಿಂದ ನಾನು ವಿಮುಕ್ತನಾಗುವ ಹಾಗೆ ಮಾಡು ಅಂತ ಬ್ರಹ್ಮದೇವ ಪ್ರಾರ್ಥನೆ ಮಾಡ್ತಾನೆ. ಅಲ್ಲಿ ಗಣಪತಿಯ ಅನ್ಕೋಬೋದು, ಮಹಾವಿಷ್ಣುವು ಅನ್ಕೋಬೋದಲ್ಲಿ. ಗಣಪತಿ ಬ್ರಹ್ಮದೇವನನ್ನು ಅನುಗ್ರಹಿಸ್ತಾ ಇದ್ದಾನೆ. ಆಗ ಬ್ರಹ್ಮದೇವನು ಗಣಪತಿಗೆ ಇಬ್ಬರು ಸುಂದರವಾದ ಕನ್ಯೆಯರನ್ನು ಕೂಡ ಸಮರ್ಪಿಸಿ ನಮಸ್ಕಾರ ಮಾಡಿದ. ತತಃ ಪ್ರಸನ್ನೋ ಭಗವಾನ್, ತತಃ ಪ್ರಸನ್ನೋ ಭಗವಾನ್ ವಿಘ್ನಹರ್ತ ಗಜಾನನಃ, ವಿಘ್ನಹರ್ತ ಗಜಾನನಃ ಸಿದ್ಧಿ ಬುದ್ಧಿ ಗೃಹೀತ್ವಾ ತೇ, ಸಿದ್ಧಿ ಬುದ್ಧಿ ಗೃಹೀತ್ವಾ ತೇ ಅಂತರ್ಧಾನ ಮಗಾದ್ವಿಭುಹು, ಅಂತರ್ಧಾನ ಮಗಾದ್ವಿಭುಹು ಮಗ ದ್ವಿಭುಹು. ಬ್ರಹ್ಮದೇವನಿಂದ ದಕ್ಷಿಣೆಯಾಗಿ ಸಮರ್ಪಿಸಲ್ಪಟ್ಟ ಆ ಇಬ್ಬರು ಕನ್ಯರೇ ಸಿದ್ಧಿ ಬುದ್ಧಿ. ಬಹುಮಾನವನ್ನು ಕೊಡ್ತಾನಂತೆ. ಮೊದಲನೇ ಬಹುಮಾನ ಬ್ರಹ್ಮದೇವ ಗಣಪತಿಗೆ. ದೇವರಿಗೆ ಏನಾದ್ರು ಕೊಡಬೇಕಲ್ಲ, ಹಾಗೆ ಮೊದಲನೇ ಸೃಷ್ಟಿ ಸಿದ್ಧಿ ಬುದ್ಧಿ. ಗಣಪತಿ ಅವರನ್ನು ಕರ್ಕೊಂಡು ಅಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದಾನೆ. ಇಲ್ಲಿ ಗಣಪತಿಯ ಅನುಗ್ರಹದಿಂದ ಬ್ರಹ್ಮದೇವನು ಸೃಷ್ಟಿ ಪ್ರಾರಂಭ ಮಾಡ್ತಾ ಇದ್ದಾನೆ. ಅವನ ಸೃಷ್ಟಿಯೆಲ್ಲವೂ ಪೂರ್ತಿಯಾಗತ್ತೆ. ಅಷ್ಟರಲ್ಲಿ ಒಂದು ಆಪತ್ತು ಎದುರಾಗ್ಬಿಡುತ್ತೆ ಇದ್ದಕ್ಕಿದ್ದಾಗೆ. ನೋಡಿ, ಯೋಗ ನಿದ್ರೆಯಲ್ಲಿದ್ದ ಶ್ರೀಹರಿಯು ಕಿವಿಯ ಗುಗ್ಗಿಯಿಂದ ಮಧುಕೈಟಭ ಅಂತಕ್ಕಂಥ ರಾಕ್ಷಸರು ಉದ್ಭವಿಸ್ತಾರೆ. ಲೋಕಗಳನ್ನು ಪೀಡಿಸುವುದಕ್ಕೆ ಪ್ರಾರಂಭ ಮಾಡ್ತಾರೆ ಮಧುಕೈಟಭರು. ಇದೇನಿದು ಹೀಗೆ, ನಾನು ಸೃಷ್ಟಿ ಮಾಡ್ತಿದ್ರೆ ಅಲ್ಲೇನು ವಿಷ್ಣು ಬೇರೆ ಸೃಷ್ಟಿ ಮಾಡಿಬಿಟ್ಟಿದ್ದಾರಲ್ಲಪ್ಪ, ಇದೇನು ಇವರ್ಯಾರಿಬ್ಬರುವೆ ಪ್ರಪಂಚಕ್ಕೆಲ್ಲ ಪೀಡೆ ಕೊಡ್ತಿದ್ದಾರೆ. ಅವರು ಬ್ರಹ್ಮದೇವನನ್ನೇ ನುಂಗುವುದಕ್ಕೆ ಹೋಗ್ತಾರೆ ಮಧುಕೈಟಭರು. ಪ್ರಪಂಚವನ್ನು ಪೀಡಿಸೋದಿರಲಿ, ನನ್ನ ಪಾಡ ನಾನು ಸೃಷ್ಟಿ ಮಾಡ್ತಿದ್ರೆ ನನ್ನ ನುಂಗುಕ್ಕೆ ಇಟ್ಟು ದಪ್ಪ ಬಾಯಿ ಮಾಡ್ಕೊಂಡು ಬರ್ತಿದ್ದಾರೆ. ಆಗ ಬ್ರಹ್ಮದೇವ ಭಯಭೀತನಾಗಿ ವಿಷ್ಣುವನ್ನು ಪ್ರಾರ್ಥನೆ ಮಾಡ್ತಾನೆ. ಅಯ್ಯೋ, ನನ್ನ ಕೈಲಾಗಲ್ಲ, ಇದು ಯಾರಿದು, ಇಷ್ಟೊತ್ತು ಗಣಪತಿನ ಪ್ರಾರ್ಥನೆ ಮಾಡಿದೆ, ಈಗ ವಿಷ್ಣುವನ್ನು, ಇದೆಂತ ಎಲ್ಲಿಂದ ಬಂದರು? ಆದರೆ ಆ ಸಮಯದಲ್ಲಿ ವಿಷ್ಣು ಯೋಗನಿದ್ರೆಯಲ್ಲಿದ್ದ.
ಆ ಪ್ರಾರ್ಥನೆಯನ್ನು ಕೇಳಿಸ್ಕೊಳ್ಳಿಲ್ಲ. ಆಗ ಬ್ರಹ್ಮದೇವ ಗಣಪತಿ ನನಗೆ ಕೊಟ್ಟಿದ್ದ ವರವನ್ನು ಸ್ಮರಿಸಿ ಅವನ ಪ್ರೇರಣೆಯಿಂದ ನಿದ್ರಾದೇವಿಯನ್ನು ಸ್ತುತಿ ಮಾಡ್ತಾ ಇದ್ದಾನೆ. ತಾಯಿ, ತ್ರಿಕಾಲದಲ್ಲೂ ಗಾಯತ್ರಿ, ಸಾವಿತ್ರಿ, ಸರಸ್ವತಿ ರೂಪಿಣಿಯಾಗಿರತಕ್ಕಂಥವಳು, ಜೀವಿಗಳಲ್ಲಿ ಪ್ರಾಣಶಕ್ತಿ ಸ್ವರೂಪಳಾಗಿ ಇರತಕ್ಕಂಥವಳು ನೀನೇ. ತಾಯಿ, ಶ್ರೀಹರಿಯನ್ನು ಪ್ರೇರೇಪಿಸು, ಅವನ ಕೈಯಿಂದ ಈ ದುಷ್ಟರ ಮರಣ ಹೊಂದುವ ಹಾಗೆ ಮಾಡು. ಈ ಲೋಕಕಂಟಕರ ಕಾಟದಿಂದ ನನ್ನನ್ನು ಕಾಪಾಡು, ಬೇಗನೆ ಮಾಡು ತಾಯಿ. ನಿದ್ರಾದೇವಿ, ನಿದ್ರಾದೇವಿ ನೀನು ಆವರಿಸ್ಕೊಂಡ್ಬಿಟ್ಟಿದೀಯ. ಗಾಯತ್ರಿ, ಸಾವಿತ್ರಿ ಎಲ್ಲವೂ ನೀನೇ, ಅದನ್ನು ಕ ಸಂದೇಹವೇ ಇಲ್ಲ. ಈಗ ನೀನು ವಿಷ್ಣುವನ್ನು ಆವರಿಸ್ಕೊಂಡ್ಬಿಟ್ಟಿದೆಯಲ್ಲ ತಾಯಿ ನೀನು ಅಂತ ಪ್ರಾರ್ಥನೆ ಮಾಡ್ತಾನೆ. ಆಗ ಯೋಗ ನಿದ್ರಾದೇವಿ ಶ್ರೀಹರಿಯನ್ನು ಬಿಡ್ತಾ ಇದ್ದಾಳೆ. ಸ್ವಾಮಿ ಪ್ರಾರ್ಥನೆ ಮಾಡಿದ ಕೂಡಲೇ ಬ್ರಹ್ಮನು ಆ ನಿದ್ರಾದೇವಿ ಬಿಡ್ತಾಳೆ. ಶ್ರೀಹರಿ ನಿದ್ರೆಯಿಂದ ಎದ್ದು ಬ್ರಹ್ಮದೇವನ ಪ್ರಾರ್ಥನೆಯಂತೆ ಆ ರಾಕ್ಷಸರ ಜೊತೆ ಯುದ್ಧ ಮಾಡ್ತಾನೆ. ಆ ಯುದ್ಧ ಐದು ಸಾವಿರ ವರ್ಷಗಳ ಕಾಲ ನಡೆಯುತ್ತೆ. ಇದರಿಂದ ಶ್ರೀಹರಿ ಬಳಲು ಹೋಗ್ತಾನೆ. ಆದರೆ ರಾಕ್ಷಸರು ಮಾತ್ರ ಸಾಯಲಿಲ್ಲ. ಶ್ರೀಹರಿ ಆಲೋಚನೆ ಮಾಡಿ ಒಬ್ಬ ಗಂಧರ್ವನ ರೂಪ ಧರಿಸಿ ಒಂದು ಕಾಡಿಗೆ ಹೋಗಿ ಸುಶ್ರಾವ್ಯವಾಗಿ ವೀಣಾಗಾನ ಮಾಡ್ತಾ ಶಂಕರನನ್ನು ಕೀರ್ತಿಸುವುದಕ್ಕೆ ಪ್ರಾರಂಭ ಮಾಡ್ತಿದ್ದಾನೆ. ಆ ಗಾನ ಮಾಧುರ್ಯಕ್ಕೆ ಪರವಶನಾಗಿ ಕೈಲಾಸದಲ್ಲಿದ್ದ ಶಂಕರನು ನಿಕುಂಭ ಮತ್ತು ಪುಷ್ಪದಂತ ಅನ್ನುವ ತನ್ನ ಗಣಗಳನ್ನು ಕ ಕಳಿಸಿ ವಿಷ್ಣುವನ್ನು ಕೈಲಾಸಕ್ಕೆ ಕರೆಸಿಕೊಂಡು ಆದರಿಸಿದ. ಕರ್ಕೊಂಡು ಶ್ರೀಹರಿ ಮತ್ತೆ ಕೈಲಾಸದಲ್ಲೂ ಸಂಕೀರ್ತನೆ ಮಾಡ್ತಾ ಇದ್ದಾನೆ. ಆ ಗಾನವನ್ನು ಕೇಳಿ ಶಂಕರನ ಕುಟುಂಬವೆಲ್ಲವೂ ಕೂಡ ತಳ್ಳ ತಳ್ಳಣಿಸಿ ತಳ್ಳಣಿಸೋಯ್ತು. ಸತ್ಪುರುಷನಾದ ಶಿವನು ಶ್ರೀಹರಿಗೆ ಏನಾದರೂ ವರ ಕೋರಿಕೋ ಅಂತ ಹೇಳ್ತಾನೆ. ಶ್ರೀಹರಿಯು, ದೇವಾ, ದಯಮಾಡಿ ಆ ಮಧುಕೈಟಭರನ್ನ ವಧಿಸುವ ಮಾರ್ಗ ಹೇಳು ಅಂತ ಕೇಳಿದ. ಆಗ ಶಿವನು ಪ್ರೀತಿಯಿಂದ, ಹೇ ವಿಷ್ಣು, ನೀನು ಯುದ್ಧಕ್ಕೆ ಹೋಗುವಾಗ ಗಣಪತಿಯ ಅನುಗ್ರಹ ಪಡೆಯುವುದನ್ನು ಮರೆತೆ. ಅದಕ್ಕೆ ನಿನಗೆ ಈ ರೀತಿಯ ಎಷ್ಟು ಕಷ್ಟಗಳು ಎದುರಾಯಿತು ನೋಡಿದ್ಯಾ? ಆದ್ದರಿಂದ ಗಣಪತಿಯನ್ನು ಪೂಜಿಸು, ಅವನೇ ಆ ಮಧುಕೈಟಭರು ಮೋಹಗೊಳ್ಳುವ ಹಾಗೆ ಮಾಡ್ತಾನೆ. ಆಗ ನೀನು ಸುಲಭವಾಗಿ ಅವರನ್ನು ಸಂಹಾರ ಮಾಡಬಹುದು ಅಂತ ಹೇಳಿ ಶ್ರೀಹರಿಗೆ ಗಣಪತಿಯ ಏಕಾಕ್ಷರ ಮಂತ್ರವನ್ನು, ಷಡಾಕ್ಷರ ಮಂತ್ರವನ್ನು ಉಪದೇಶ ಮಾಡ್ತಾನೆ. ಕೂಡಲೇ ಶ್ರೀಹರಿ ಸಿದ್ಧಕ್ಷೇತ್ರಕ್ಕೆ ಹೋಗಿ ನೂರು ವರ್ಷಗಳ ಕಾಲ ಗಣಪತಿ ಮಂತ್ರವನ್ನು ಜಪಿಸಿ ಸ್ವಾಮಿಯನ್ನು ಒಲಿಸಿಕೊಂಡ. ಗಣಪತಿಯ ದರ್ಶನ ಕೊಟ್ಟ, ವರ ಕೇಳ್ಕೊ ಅಂದ. ಶ್ರೀ ಮಹಾವಿಷ್ಣುವನನ್ನು ಹೀಗೆ ಸ್ತುತಿ ಮಾಡ್ತಾ ಇದ್ದಾನೆ. ಸರ್ವಸ್ಯಾತ್ಮ ಸರ್ವಗಃ ಸರ್ವಶಕ್ತಿ ಸರ್ವವ್ಯಾಪಿ ಸರ್ವಕರ್ತ ಪರೇಶಃ, ಸರ್ವವ್ಯಾಪಿ ಸರ್ವಕರ್ತ ಪರೇಶಃ, ಸರ್ವದ್ರಷ್ಟ ಸರ್ವಸಂಹಾರಕರ್ತ, ಸರ್ವದ್ರಷ್ಟ ಸರ್ವಸಂಹಾರಕರ್ತ, ಪಾತ ಧಾತ ವಿಶ್ವನೇತ ಪಿತಾಪಿ, ಪಾತ ಧಾತ ವಿಶ್ವನೇತ ಪಿತಾಪಿ, ಏತಾ ದೃಶಸ್ಯತೆ ದೇವ, ಏತಾ ದೃಶಸ್ಯತೆ ದೇವ. ದರ್ಶನಾನ್ಮಮ ದರ್ಶನಾನ್ಮಮ ಸಿದ್ಧಯಃ, ದರ್ಶನಾನ್ಮಮ ಸಿದ್ಧಯಃ ಸಂಭವಿಷ್ಯಂತಿ ಸರ್ವತ್ರ, ಸಂಭವಿಷ್ಯಂತಿ ಸರ್ವತ್ರ, ತಥಾಪ್ಯೇಕಂ ವದಾಮಿ ತೇ, ತಥಾಪ್ಯೇಕಂ ವದಾಮಿ ತೇ, ತಥಾಪ್ಯೇಕಂ ವದಾಮಿ ತೇ, ವದಾಮಿ ತೇ, ವದಾಮಿ ತೇ. ಯೇ. ಓ ದೇವ, ಬ್ರಹ್ಮರುದ್ರಾದಿಗಳೂ ಸಹ ತಮ್ಮ ತಪಶಕ್ತಿಯಿಂದ ನಿನ್ನನ್ನು ದರ್ಶನ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ನೀನು ಕಾಣೋದಿಲ್ಲ. ಇನ್ನು ಸಾಮಾನ್ಯರು ಹೇಗೆ ದರ್ಶಿಸೋದಕ್ಕೆ ಸಾಧ್ಯ ಆಗುತ್ತೆ ಪ್ರಭು? ನೀವು ಅನೇಕ ರೂಪಗಳಲ್ಲಿ ಭಕ್ತರ ಪಾಲಿನ ಕಲ್ಪವೃಕ್ಷವಾಗಿದ್ದೀಯ ಪ್ರಭು. ಅಭಿಷ್ಟಗಳನ್ನು ಪ್ರಸಾದಿಸುವ ದಯಾಮೂರ್ತಿಯಾಗಿದ್ದೀಯ. ನಿನ್ನ ದರ್ಶನದಿಂದ ನನಗೆ ಸಮಸ್ತ ಸಿದ್ಧಿಗಳು ಉಂಟಾಗುತ್ತವೆ, ಇದರಲ್ಲಿ ಸಂದೇಹವೇ ಇಲ್ಲ. ಆದರೆ ಒಂದು ವಿಷಯ, ಆ ಮಧುಕೈಟಭರನ್ನು ಸಂಹರಿಸಲಾಗದೇ ನಿನ್ನಲ್ಲಿ ಮೊರೆ ಹೋಗ್ತಾ ಇದ್ದೀನಿ, ನನ್ನ ಕೈಲಾಗಲ್ಲ, ನಿನ್ನ ನೀನೇ ನನಗೆ ಶರಣು. ಆ ರಾಕ್ಷಸರನ್ನು ಸಂಹರಿಸುವುದಕ್ಕೆ ಬೇಕಾದ ಶಕ್ತಿಯುಕ್ತಗಳನ್ನು ನನಗೆ ಅನುಗ್ರಹಿಸು. ನನಗೆ ಜಯ, ಕೀರ್ತಿ, ನಿನ್ನಲ್ಲಿ ಅನನ್ಯ ಭಕ್ತಿ. ಗಣಪತಿಯೂ ಪರಬ್ರಹ್ಮ ಸ್ವರೂಪವೇ, ಜಗನ್ಮಾತೆಯೂ ಪರಬ್ರಹ್ಮ ಸ್ವರೂಪವೇ, ಆ ಮಹಾವಿಷ್ಣುವೂ ಪರಬ್ರಹ್ಮಣಿ ಸ್ವರೂಪವೇ. ಆ ಪರಬ್ರಹ್ಮಣಿನೇ ದೇವಿ ಭಾಗವತದಲ್ಲೂ ಹೀಗೆ ಬರ್ತದೆ, ವಿಷ್ಣು ಪುರಾಣದಲ್ಲೂ ಹೀಗೆ ಬರ್ತಾ ಇದೆ, ಗಣಪತಿ ಪುರಾಣದಲ್ಲೂ ಹೀಗೆ. ಆದ್ದರಿಂದ ಒಂದೇ ಶಕ್ತಿ ಅನೇಕ ರೂಪಗಳಲ್ಲಿ ಕಾಣ್ತಾ ಇದೆ. ಅದನ್ನು ನಾವೇನು ಪ್ರಶ್ನೆ ಮಾಡುವ ಹಾಗಿಲ್ಲ. ಯಾಕೆ ಅಲ್ಲಿ ಹಂಗಿದ್ರಲ್ಲ ಅಂತಲ್ಲ, ಅಲ್ಲ ಆ ರೀತಿಯಾಗಿ ಇಲ್ಲಿ ಹೀಗಿದ್ದಾರಲ್ಲ, ಇಲ್ಲಿ ಈ ರೀತಿಯಾಗಿದ್ದಾರೆ ಅಷ್ಟೇ. ಒಬ್ಬೊಬ್ಬರು ಒಂದೊಂದು ಕಡೆ ಅಲ್ವಾ. ಒಬ್ಬರ ಮನೆಗೆ ಊಟಕ್ಕೆ ಹೋಗ್ತೀಯ, ಅವರು ನಿನಗೆ ಬಂಗಾರ ತಟ್ಟೆಯಲ್ಲಿ ಇಡ್ಬೋದು, ಹೇಳೋಕ್ಕಾಗಲ್ಲ. ಬೆಳ್ಳಿ ತಟ್ಟೆಯಲ್ಲಿ ಇಡ್ಬೋದು, ಹೇಳೋಕ್ಕಾಗಲ್ಲ. ಬಾಳೆ ಎಲೆ ಹಾಕ್ಬೋದು, ಹೇಳೋಕ್ಕಾಗೋದಿಲ್ಲ. ಅಡಿಕೆ ಎಲೆ ಹಾಕ್ಬೋದು, ಹೇಳೋಕ್ಕಾಗಲ್ಲ.
ಹಾಗೆ ಇದಕ್ಕಿದೆ ನಾನ್ ಡಿಸ್ಪೋಸಬಲ್ ತಟ್ಟೆ ಹಾಕ್ಬೋದು, ಹೇಳೋಕ್ಕಾಗಲ್ಲ ಅಲ್ವಾ? ಯಾವ ಥರ ಬೇಕಾದರೂ ನಿನಗೆ ಊಟ. ಅದಕ್ಕೆ ಅಲ್ಲಿ ಅವರು ಹಂಗೆ ಊಟ ಹಾಕಿದ್ರಲ್ಲ, ಊಟ ಮುಖ್ಯ ಕಣಯ್ಯ, ಊಟ ಮಾಡು ನೀನು. ಹೇಗಾದರೆ ನೆಲದ ಮೇಲೆ ಹಾಕ್ತಾ ಇಲ್ವಲ್ಲ, ಕೆಲವು ಸತಿ ನೆಲದ ಮೇಲೂ ಹಾಕ್ತಾರೆ ಕೆಲವು ಕಡೆ. ಅದೊಂದು ಪದ್ಧತಿ ಇದೆ ಕೆಲವು ದೇವಸ್ಥಾನಗಳಲ್ಲಿ. ನೆಲದ ಮೇಲೆ ಒಂದು ಸಾರಿಸ್ಕೊಂಬಿಟ್ಟು, ಅಂದರೆ ತೊಪ್ಪೆ ಹಾಕಿ ಸಾರಿಸೋದಲ್ಲ, ತೊಪ್ಪೆ ಹಾಕಿ ಸಾರಿಸ್ಬಿಟ್ಟು ತಿನ್ನಬಾರ್ದು, ಮಾಮೂಲು ನೀರು ಹಾಕಿ ಸಾರಿಸಿ ಒರೆಸ್ಬಿಟ್ಟು ಅಲ್ಲಿ ಊಟ ಹಾಕ್ತಾರೆ, ಅಲ್ಲಿ ಊಟ ಮಾಡಬೇಕು. ಹಾಗೆ ಒಂದೊಂದು ಕಡೆ ಒಂದೊಂದು. ಇಲ್ಲಿ ದೇವಿ ಭಾಗವತದಲ್ಲಿ ದೇವಿನ ಹಿಂಗೆ ಹೇಳಿದ್ರಲ್ಲ, ಆದರೆ ಬ್ರಹ್ಮ ಒಬ್ಬನೇ ಆಗಿದ್ದಾನೆ ಇಲ್ಲಿ, ಅದು ಅದಿಲ್ಲ ಅದಿರಲಿ, ಸೃಷ್ಟಿ ಒಬ್ಬನಾಗೇ ಇದ್ದಾನೆ ಇಲ್ಲಿ. ವಿಷ್ಣು ಪುರಾಣದಲ್ಲಿ ವಿಷ್ಣುವನ್ನು ಮತ್ತು ಆಲದ ಮೇಲೆ ಮಲ್ಕೊಂಡಿದ್ದಾನಲ್ಲ, ಎಷ್ಟೋ ಫೋಟೋಗಳು ಇವೆಯಲ್ಲ, ಅದೇಂಥದ್ದು. ಬಾಲ್ಯ ಕೃಷ್ಣನನ್ನು ನೋಡಿದ್ದೀವಿ, ಬಾಲ್ಯ ಗಣಪತಿಯನ್ನು ನೋಡಿದ್ದೀವಿ, ಬಾಲ್ಯ ರೂಪವಾಗಿರ್ತಕ್ಕಂಥ ಪರಬ್ರಹ್ಮಣಿಯನ್ನು ಕೂಡ ನೋಡಿದ್ದೀವಿ, ಸಂದೇಹವೇ ಇಲ್ಲವಲ್ಲ. ಅದರಿಂದ ಎಲ್ಲರಿಗೂ ಒಂದೇ ದೇವತೆಯಲ್ಲಿ ಅವರವರ ಉಪಾಸನಾ ಶಕ್ತಿ ಪ್ರಕಾರದಲ್ಲಿ ಅವರು ಹಾಗೆ ಅನ್ಕೋತಿದ್ದಾರೆ. ಅದಿರಲಿ, ಅದು ಆಮೇಲೆ ಹೇಳ್ತೇನೆ ನಿಮಗೆ. ನಿನ್ನಲ್ಲಿ ಅನನ್ಯ ಭಕ್ತಿ ಉಂಟಾಗುವ ಹಾಗೆ ಮಾಡು ಅಂತ ಪ್ರಾರ್ಥನೆ ಮಾಡ್ತಾನೆ. ಗಣಪತಿಯು ಸಂತೋಷಪಟ್ಟು ಯಶಸ್ಸು, ಶಕ್ತಿ, ಧೈರ್ಯ, ತೇಜಸ್ಸುಗಳನ್ನು ಶ್ರೀಹರಿಗೆ ಅನುಗ್ರಹಿಸ್ತಾನೆ. ನಿನಗೆ ಜಯವಾಗಲಿ ಅಂತ ಹೇಳಿ ಅದೃಶ್ಯನಾಗ್ತಾನೆ. ವಿಷ್ಣುಮೂರ್ತಿ ಆ ಸ್ಥಳದಲ್ಲಿ ಸ್ಫಟಿಕ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ಬಂಗಾರದ ಗೋಪುರದಿಂದ ಪ್ರಕಾಶಿಸ್ತಾ ಇರತಕ್ಕಂಥ ಆ ಮಂದಿರದಲ್ಲಿ ಗಂಡಕಿ ನದಿಯಲ್ಲಿ ದೊರೆತ ಸಾಲಿಗ್ರಾಮದಿಂದ ಗಣೇಶ ಮೂರ್ತಿಯನ್ನು ಕೆತ್ತಿಸಿ ಸಾಲಿಗ್ರಾಮದ ಗಣೇಶ ಮೂರ್ತಿಯನ್ನು ಕೆತ್ತಿಸಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ. ಸಕಲ ಕೋರಿಕೆಗಳನ್ನು ಈಡೇರಿಸುವ ಕ್ಷೇತ್ರವಾದ್ದರಿಂದ ಆ ಕ್ಷೇತ್ರಕ್ಕೆ ಸಿದ್ಧ ಕ್ಷೇತ್ರ ಅನ್ನುವ ಹೆಸರು ಬಂತು. ಈಗಲೂ ಇದೆಯಂಥ ಕ್ಷೇತ್ರ ಅಲ್ಲಿ ಸುಮಾರು ಜನ ಹೋಗಿ ದರ್ಶನ ಮಾಡ್ತಾರೆ. ಅದಕ್ಕೆ ತುಂಬ ಕಷ್ಟಕರವಾದಂಥ ಪ್ರದೇಶದಲ್ಲಿ ಹೋಗಬೇಕು ನಾವು. ನಂತರ ಗಣಪತಿ ಅನುಗ್ರಹದಿಂದ, ಯೋಗಮಾಯಿ ಪ್ರಭಾವದಿಂದ ಮಧುಕೈಟಭರನ್ನು ಮೋಹಗೊಳಿಸಿ ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು ಶ್ರೀಹರಿ ಅವನನ್ನು ಸಂಹಾರ ಮಾಡಿದ. ಯಾಕೆಂದರೆ ಅವರು ಕೇಳ್ಕೊಂಡಿದ್ರು, ನನ್ನನ್ನು ಕೆಳಗೆ ಹಾಕಿ ನೀನು ಎಲ್ಲೂ ಕೂಡ ನನ್ನ ಸಂಹಾರ ಮಾಡಬಾರ್ದು ಅಂತ ಕೇಳ್ಕೋತಾರೆ. ಆ ತೊಡೆ ಮೇಲೆ ಹಾಕ್ಬಿಟ್ಟು ಸಂಹಾರ ಮಾಡಿಬಿಡ್ತಾನೆ. ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ.